ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೋಜ ಶಾಂತಿನ ಕರ್ಕೊಂಡ್ ಬರ್ತಿರುವಾಗ, ಏ ಯಾಕೋ ಇವಾಗ ಹೀಗೆ ಹೇಳ್ಕೊಂಡ್ ಬರ್ತಿದ್ಯಾ ಅಂತ ಶಾಂತಿ ಕೇಳ್ತಾರೆ. ಆಗ ಮನೋಜ, ಅಮ್ಮ ಒಂದ್ ನಿಮಿಷ ಇಲ್ಲಿಗ್ ಬಾರಮ್ಮ ಅಂತ ಕಬೋರ್ಡ್ ಹತ್ರ ಕರ್ಕೊಂಡೋಗಿ ಅಲ್ಲಿ ಶರ್ಟ್ಗಳನ್ನೆಲ್ಲ ಜೋಡ್ಸಿರೋದನ್ನ ಶಾಂತಿಗ್ ತೋರಿಸ್ತಾನೆ. ಆಗ ಶಾಂತಿ, ಏ ಏನೋ ಇದು ಕಲರ್ ಕಲರ್ ಶರ್ಟ್ಗಳನ್ನೆಲ್ಲ ತಗೊಂಡ್ ಬಂದ್ ಹೀಗ್ ಜೋಡ್ಸಿದ್ಯಾ ಅಂತ ಕೇಳಿದಾಗ, ಅತ್ತೆ 7 ಕಲರ್ ಅಲ್ಲಿ ಶರ್ಟ್ ತಗೊಂಡ್ ಬಂದ್ ಇಟ್ಟಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಯಾರ್ ತಗೊಂಡ್ ಬಂದಿದ್ದು? ಮಲೇಷ್ಯಾದಿಂದ ನಿಮ್ಮಪ್ಪ ಏನಾದ್ರು ಕಳ್ಸಿದ್ರಾ? ಯಾಕಮ್ಮ ರೋಹಿಣಿ ಅಂಗಡಿ ನಡ್ಸೋದಕ್ಕೆ ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳು ಅಂತ ಹೇಳಿದ್ರೆ ಶರ್ಟ್ ಎಲ್ಲ ತಗೊಂಡ್ ಬಂದಿದ್ಯಲ್ಲಮ್ಮ ಅಂತ ಶಾಂತಿ ಕೇಳಿದಾಗ, ಅತ್ತೆ ಅದ್ ಹಾಗಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆಗ ಮನೋಜ, ಅಮ್ಮ ಇದನ್ನ ಅವ್ರು ತಂದ್ ಕೊಟ್ಟಿದ್ದಲ್ಲಮ್ಮ, ನಾನೇ ತಗೊಂಡ್ ಬಂದಿರೋದು ಅಂತ ಹೇಳ್ದಾಗ, ಸರಿ ಕಣೋ ಶರ್ಟ್ ತಾನೇ, ಅದಕ್ ನನ್ನನ್ ಯಾಕೋ ಕರ್ಕೊಂಡ್ ಬಂದ್ ತೋರಿಸ್ತಿದ್ಯಾ ಅಂತ ಶಾಂತಿ ಕೇಳ್ತಾರೆ. ಆಗ ಮನೋಜ, ನಾನ್ ಹೇಳೋದನ್ ಸ್ವಲ್ಪ ಕೇಳಮ್ಮ ಅಂತ ಹೇಳಿದಾಗ, ಸರಿ ಆಯ್ತು ಹೇಳು ಏನು ಅಂತ ಶಾಂತಿ ಹೇಳ್ತಾರೆ. ಅಮ್ಮ ಸೋಮವಾರ ವೈಟು, ಮಂಗಳವಾರ ಕೆಂಪು, ಬುಧವಾರ ಹಸಿರು, ಗುರುವಾರ ಯೆಲ್ಲೋ ಕಲರು, ಶುಕ್ರವಾರ ಗೋಲ್ಡು, ಶನಿವಾರ ಬ್ಲ್ಯಾಕು, ಮತ್ತೆ ಭಾನುವಾರ ಮತ್ತೆ ವೈಟ್ ಶರ್ಟ್ ಕಣಮ್ಮ ಅಂತ ಮನೋಜ ಹೇಳಿದಾಗ, ಏನೋ ನೀನು ಈ ಸ್ಕೂಲ್ಗೆ ಹೋಗೋ ಮಕ್ಳು ವಾರ ಮತ್ತೆ ಯೂನಿಫಾರ್ಮ್ ತರ ಕಲರ್ ಎಲ್ಲ ಹೇಳ್ತಿದ್ಯಲ್ಲೋ ಅಂತ ಶಾಂತಿ ಕೇಳ್ತಾರೆ. ಅಮ್ಮ ಇನ್ಮೇಲೆ ಇಂಥ ದಿವಸದಲ್ಲಿ ಇಂಥ ಶರ್ಟ್ಗಳನ್ನೇ ಹಾಕ್ಬೇಕಮ್ಮ ಅಂತ ಮನೋಜ ಹೇಳಿದಾಗ, ಯಾಕೋ ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ ಅಂತ ಶಾಂತಿ ಕೇಳಿ, ಏನಮ್ಮ ರೋಹಿಣಿ ನೀನೇ ಈ ರೀತಿ ಎಲ್ಲ ಮಾಡು ಅಂತ ಹೇಳ್ಕೊಟ್ಟಿದ್ಯಾ ಅಂತ ಶಾಂತಿ ಕೇಳ್ತಾರೆ. ಆಗ ರೋಹಿಣಿ, ನಾನಲ್ಲ ಅತ್ತೆ, ನಾನ್ ಯಾಕೆ ಹೇಳಿ, ನಾನ್ ಹೇಳಿದ ತಕ್ಷಣ ಇವ್ರೇನಾದ್ರೂ ಕೇಳ್ಬಿಡ್ತಾರಾ, ನೀವೇ ಅವ್ರ ಹತ್ರನೇ ಕೇಳಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಏನೋ ಇದು ನಿಂದೆಲ್ಲ ಅಂತ ಕೇಳಿದಾಗ, ಅಮ್ಮ ನಾನ್ ಹೇಳದ್ನಲ್ಲಮ್ಮ, ನನ್ ಸುತ್ತಮುತ್ತ ಇರೋದ್ರಿಂದಾನೇ ನನಗ್ ತೊಂದ್ರೆ ಆಗುತ್ತೆ ಅಂತ, ಅದಕ್ಕೆ ಅಂತ ಒಬ್ಬ ಜ್ಯೋತಿಷ್ದವ್ರನ್ನ ನೋಡಕ್ ಹೋಗಿದ್ದೆ, ಅವರು ಪರಿಹಾರ ಹೇಳೋದ್ರಲ್ಲಿ ಸ್ಪೆಷಲಿಸ್ಟ್ ಅಂತೆ, ಅವರೇ ನಮ್ಮ ಹೇಳಿದ್ದು ನಿನ್ಗೆ ಈ ಶರ್ಟ್ ಒಂದ್ ರೀತಿ ಶೀಲ್ಡ್ ತರ ಇದ್ದಂಗೆ, ಅದಕ್ಕೆ ನೀನು ಇದೇ ಕಲರ್ ಶರ್ಟ್ ಹಾಕ್ಬೇಕು ಅಂತ ಹೇಳಿದ್ರಮ್ಮ ಅಂತ ಮನೋಜ ಹೇಳಿದಾಗ, ಅಯ್ಯೇ ಏನೋ ನೀನು ಈ ರೀತಿ ಆಗೋದೆ, ನಿನ್ನ ನೋಡಿದ್ರೆ ಭಯ ಆಗ್ತಿದೆ ಕಣೋ, ಹೌದು ಇದಕ್ಕೆ ಎಷ್ಟು ದುಡ್ಡು ಕೊಟ್ಟು ಯಾಮಾರ್ದೆ ಅಂತ ಶಾಂತಿ ಕೇಳ್ತಾರೆ. ಅಮ್ಮ ದುಡ್ಡು ಮುಖ್ಯ ಏನಮ್ಮ ಇವಾಗ, ನನ್ಗೆ ಯಾವ್ದೇ ರೀತಿ ತೊಂದ್ರೆ ಬರ್ಬಾರ್ದಮ್ಮ, ಈ ಶರ್ಟ್ಗಳೇ ನನ್ಗೇನು ಆಗದೆ ಇರೋ ರೀತಿ ಕಾಪಾಡುತ್ತೆ ಅಂತ ಮನೋಜ ಹೇಳಿದಾಗ, ಶಾಂತಿ, ಲೇ ಪೆದ್ದ ನೀನ್ ಬಾಯಿ ಮುಚ್ಕೊಂಡ್ ಸುಮ್ನೆ ಇದ್ರೆ ಸಾಕ್ ಕಣೋ, ಯಾವ್ದೇ ರೀತಿ ತೊಂದ್ರೆ ಬರೋದಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಅದೆಲ್ಲ ಏನು ಇಲ್ಲಮ್ಮ, ನನ್ ಸುತ್ತಮುತ್ತ ಇರೋರ್ಗೆ ನನ್ ಬೆಳವಣಿಗೆ ಸಹಿಸ್ಕೊಳ್ಳೋದಕ್ಕಾಗ್ತಿಲ್ಲ, ಹೊಟ್ಟೆ ಉರಿ ಅವ್ರಿಗೆ, ಅದಕ್ಕೋಸ್ಕರನೇ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಮನೋಜ ಹೇಳಿದಾಗ, ಹಾ ಬೆಳವಣಿಗೆನ ಆತರ ನಿಜವಾಗ್ಲೂ ಒಂದ್ ಇದೆಯೇನೋ ನಿನ್ಗೆ ಅಂತ ಶಾಂತಿ ಕೇಳ್ತಾರೆ. ಅಮ್ಮ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಅಮ್ಮ, ತುಂಬಾ ಜನಕ್ಕೆ ಕಣ್ಣೂರಿ ಇರುತ್ತಮ್ಮ ನನ್ ಮೇಲೆ, ಅದಕ್ಕೆ ನನ್ಗೇನಾದ್ರೂ ಮಾಡ್ಬೇಕು ಅಂತ ಕಾಯ್ತಾ ಇರ್ತಾರೆ, ಅದಕ್ಕೆ ಇಲ್ಲಿರೋ ಕಲರ್ ಶರ್ಟ್ಗಳನ್ನೆಲ್ಲ ಹಾಕಿದ್ರೆ ನನಗ್ ಸೇಫ್ಟಿ ನಮ್ಮ ಅಂತ ಮನೋಜ ಹೇಳ್ತಾನೆ. ಲೋ ಆವಾಗ ನೋಡಿದ್ರೆ ಆ ಡಿಗ್ರಿ ಈ ಡಿಗ್ರಿ ಬೇಕು ಅಂತೆಲ್ಲ ತಂದು ಗುಡ್ಡೆ ಹಾಕ್ದೆ, ಇವಾಗ ನೋಡಿದ್ರೆ ಕಲರ್ ಕಲರ್ ಶರ್ಟ್ ನೆಲ್ಲ ತಗೊಂಡ್ ಬಂದ್ ಗುಡ್ಡೆ ಹಾಕ್ತಿದ್ಯಾ, ನಿನ್ಗೆ ಯಾವಾಗ್ಲೂ ಬುದ್ಧಿ ಬರೋದು ಇಷ್ಟೇ ಏನೋ ನೀನು ಅಂತ ಶಾಂತಿ ಕೇಳಿದಾಗ, ಅಮ್ಮ ಬುದ್ಧಿಗೂ ಇದಕ್ಕೂ ಏನಮ್ಮ ಸಂಬಂಧ, ನಮಗೂ ಮೀರಿ ಒಂದ್ ಶಕ್ತಿ ಅನ್ನೋದು ಇರುತ್ತಮ್ಮ, ಅದು ನನ್ನನ್ ಕಾಪಾಡುತ್ತೆ ಅಂತ ಮನೋಜ ಹೇಳಿದಾಗ, ಏ ಯಾಕೋ ಈ ರೀತಿ ಎಲ್ಲ ಮಾಡ್ತಿದ್ಯಾ, ಏನೋ ಆಗಿದೆ ನಿನ್ಗೆ, ಅಂತದೇನೋ ನಿನಗ್ ಭಯ ಬಂದಿರೋದು ಅಂತ ಶಾಂತಿ ಕೇಳ್ತಾರೆ. ಅಮ್ಮ ಭಯ ಪಡದೆ ಇರೋದಕ್ಕಾಗೋದಿಲ್ಲಮ್ಮ, ಈಗಾಗ್ಲೇ ಯಾಮಾರ್ಸಿ ಐಟಮ್ಗಳನ್ನೆಲ್ಲ ಎತ್ಕೊಂಡ್ ಹೋಗಿದ್ದಾರೆ, ಮುಂದೆ ಏನ್ ಬೇಕಾದ್ರೂ ಆಗ್ಬೋದು ನನ್ಗೆ, ಈ ಶರ್ಟ್ಗಳು ನನ್ಗೆ ಕವಚಗಳ ತರ ಕೆಲ್ಸ ಮಾಡುತ್ತಮ್ಮ, ಆ ಮಹಾಭಾರತದಲ್ಲಿ ಹನುಮಂತನೇ ಕಾಪಾಡಿದ್ವಂತೆ ಅಂತ ಮನೋಜ ಹೇಳಿದಾಗ, ಅದನ್ನ ಕೇಳಿ ಶಾಂತಿ ಮತ್ತೆ ರೋಹಿಣಿ ಇಬ್ರು ಶಾಕ್ ಆಗ್ತಾರೆ. ಆವಾಗ ಶಾಂತಿ ಮನೋಜನ್ ತಲೆ ಮೇಲೆ ಒಂದ್ ಹೊಡೆದು, ಲೇ ಮಹಾಭಾರತದಲ್ಲಿ ಕವಚ ಇದ್ದಿದ್ದು ಕರ್ಣನ್ಗೆ ಕಣೋ ಅಂತ ಹೇಳಿದಾಗ, ಹಾ ಅವ್ರೇ ಅವ್ರೇ, ಅದೇ ತರನೇ ನನ್ಗೂ ಇದು ಕವಚದ ತರ ಕೆಲ್ಸ ಮಾಡುತ್ತೆ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಅಯ್ಯೋ ನೀನ್ ಇವಾಗ ಹೋಗ್ತಾ ಇರೋದ್ ನೋಡಿದ್ರೆ ದೊಡ್ಡ ಮನುಷ್ಯ ಆಗೋದಿರ್ಲಿ, ದೊಡ್ಡ ಹುಚ್ಚು ನನ್ ಮಗ ಆಗ್ಬಿಡ್ತೀಯ ಕಣೋ ನೀನು, ಅಯ್ಯೋ ದೇವ್ರೆ ನೀನೇ ಕಾಪಾಡ್ಬೇಕಪ್ಪ ಇವ್ನ ಅಂತ ಹೇಳಿ ಶಾಂತಿ ರೂಮಿಂದ ಆಚೆ ಹೋಗ್ತಾರೆ. ಆಗ ಮನೋಜ ರೋಹಿಣಿನ ಬಾಯಿಲಿ ಅಂತ ಕರೆದು ಈ ಬಟ್ಟೆನೆಲ್ಲ ಒಗಿಬಾರ್ದು ಇನ್ಮೇಲೆ ಅಂತ ಹೇಳ್ದಾಗ ರೋಹಿಣಿ ಒಗಿಬಾರ್ದ, ಹಂಗೆ ಹಾಕೊಂಡ್ ಹೋದ್ರೆ ವಾಸನೆ ಬರಲ್ವಾ, ನಿನ್ ಪಕ್ಕ ಆಮೇಲೆ ಯಾರು ಬಂದ್ ಕೂತ್ಕೊಳ್ಳೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ, ಅದು ಹಂಗಲ್ಲ ರೋಹಿಣಿ, ನನ್ ಬಟ್ಟೆನ ನೀನ್ ಅಲ್ದೆ ಬೇರೆ ಯಾರು ಒಗಿಬಾರ್ದು ಅಂತ ಹೇಳಿದ್ದು, ಅದಕ್ಕೆ ನೀನೇ ವಾಶ್ ಮಾಡಿ ಹಾಕ್ಬೇಕು ಸರಿನಾ ಅಂತ ಮನೋಜ ಹೇಳ್ತಾನೆ. ಆಗ ಮನೋಜ ಮಾತಾಡ್ತಿರೋದ್ನ ರೋಹಿಣಿ ನೋಡಿ ತಲೆ ಚಚ್ಕೋತಿರ್ತಾಳೆ. ಈ ಕಡೆ ರೋಹಿಣಿ ಮತ್ತೆ ಮನೋಜ ಇಬ್ರು ಅಂಗಡಿಗೆ ಹೋಗಿರ್ತಾರೆ. ಅಷ್ಟ್ರಲ್ಲಿ ರೋಹಿಣಿ ಕಾಲ್ ಬಂದಾಗ ಕ್ರಿಶ್ ಕಾಲ್ ಮಾಡಿರೋದನ್ನ ನೋಡಿ ಪಕ್ಕಕ್ಕೆ ಹೋಗಿ ನಿಂತ್ಕೊಂಡ್ ಮಾತಾಡ್ತಿರ್ತಾಳೆ ರೋಹಿಣಿ. ಅಮ್ಮ ಅಂತ ಕ್ರಿಶ್ ಕರ್ದಾಗ ಕ್ರಿಶ್ ಹೇಗಿದ್ಯಾ ಅಂತ ರೋಹಿಣಿ ಕೇಳ್ತಾಳೆ. ಅಮ್ಮ ನಾನ್ ಚೆನ್ನಾಗಿದ್ದೀನಿ, ನನ್ ಬರ್ತಡೇ ಬರ್ತಿದೆ ಅಂತ ಕ್ರಿಶ್ ಹೇಳ್ದಾಗ, ಗೊತ್ತಿದೆ ಕಣೋ, ಅದನ್ನೇ ಒಂದ್ ವಾರದಿಂದ ಹೇಳ್ತಿದ್ಯಲ್ವಾ, ನನಗ್ ಚೆನ್ನಾಗ್ ಜ್ಞಾಪಕ ಇದೆ ಅಂತ ರೋಹಿಣಿ ಹೇಳ್ತಾಳೆ. ನೀನ್ ಬರ್ತಿದ್ಯಾ ಅಲ್ವೇನಮ್ಮ ಅಂತ ಕ್ರಿಶ್ ಕೇಳ್ದಾಗ, ನಾನ್ ಹೇಳ್ತಿದ್ದೀನಲ್ಲ ಕಂದ, ಬಂದೇ ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅಮ್ಮ ನನ್ ಫ್ರೆಂಡ್ಸ್ ಗಳನ್ನೆಲ್ಲ ಬರ್ತಡೇ ಕರೀಲ ಅಂತ ಕ್ರಿಶ್ ಕೇಳ್ದಾಗ, ಸರಿ ನೀನ್ ಎಲ್ರನ್ನೂ ಕರಿ, ನಾನ್ ಅಜ್ಜಿಗ್ ಹೇಳಿ ಎಲ್ಲದನ್ನೂ ಅರೇಂಜ್ ಮಾಡೋದಕ್ಕೆ ಹೇಳ್ತೀನಿ, ನಿನ್ಗೆ ಕೇಕ್ ಸಹ ತರ್ತೀನಿ, ನಿನ್ಗೆ ಚಾಕ್ಲೇಟ್ ಫ್ಲೇವರ್ ಅಲ್ವಾ ತುಂಬಾ ಇಷ್ಟ ಅಂತ ಹೇಳ್ದಾಗ, ಹೌದಮ್ಮ ಅಂತ ಕ್ರಿಶ್ ಹೇಳ್ತಾನೆ. ಹಾಗಾದ್ರೆ ಅದೇ ಫ್ಲೇವರ್ ನ ತಗೊಂಡ್ ಬರೋಣ ಸರಿನಾ ಅಂತ ರೋಹಿಣಿ ಹೇಳ್ದಾಗ, ಸರಿ ಆಯ್ತಮ್ಮ, ಅಜ್ಜಿ ಈ ಡ್ರೆಸ್ ನ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರು, ನಾನೇ ಬೇಡ ಅಂತ ಹೇಳ್ದೆ ಅಂತ ಕ್ರಿಶ್ ಹೇಳ್ತಾನೆ. ಯಾಕೋ ಕಂದ ನಿನ್ ಬರ್ತಡೆಗೆ ಹೊಸ ಬಟ್ಟೆ ಬೇಡ್ವೇನೋ ಅಂತ ರೋಹಿಣಿ ಕೇಳ್ದಾಗ, ಬೇಕಮ್ಮ, ನೀನ್ ಬರ್ಬೇಕಾದ್ರೆ ನನಗ್ ತಗೊಂಡ್ ಬಾರಮ್ಮ ಅಂತ ಕ್ರಿಶ್ ಹೇಳ್ತಾನೆ. ಓ ಹಾಗಾದ್ರೆ ನಾನ್ ತಗೊಂಡ್ ಬರೋದೇ ನೀನ್ ಹಾಕೋಬೇಕಾ ಅಂತ ರೋಹಿಣಿ ಕೇಳ್ದಾಗ, ಮೊದ್ಲೆಲ್ಲ ಬಟ್ಟೆನ ನನ್ಗೆ ಅತ್ತೆ ತಗೊಡ್ತಿದ್ರು ಅಂತ ಹೇಳ್ತಿದ್ದೆ, ಈಗ ನೀನ್ ನನ್ನಮ್ಮ ಅಲ್ವಾ, ಈಗ ನೀನ್ ತಗೊಟ್ರೆ ನನ್ನಮ್ಮ ತಗೊಟ್ಟಿರೋ ಡ್ರೆಸ್ಸು ಅಂತ ಹೇಳಿ ಅದನ್ನೇ ಹಾಕೋತೀನಿ ಅಂತ ಕ್ರಿಶ್ ಹೇಳ್ತಾನೆ. ಪರವಾಗಿಲ್ಲ ಕಣೋ, ನನ್ ತರಾನೇ ನೀನು ಚೆನ್ನಾಗ್ ಮಾತಾಡ್ತಿದ್ಯಾ, ಸರಿ ನಿನ್ಗೆ ಯಾವ ಡ್ರೆಸ್ ಬೇಕು ಅಂತ ರೋಹಿಣಿ ಕೇಳ್ದಾಗ, ಅಮ್ಮ ನನ್ ಕೋಟು ಸೂಟು ಆಮೇಲೆ ಶೂ ಎಲ್ಲ ಬೇಕಮ್ಮ ಅಂತ ಕ್ರಿಶ್ ಕೇಳ್ತಾನೆ. ಓ ಹೌದಾ, ಹಾಗಾದ್ರೆ ಸರಿ, ನಿನ್ಗೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ, ನಾನ್ ತಗೊಂಡ್ ಬರ್ತೀನಿ ಅಂತ ರೋಹಿಣಿ ಹೇಳ್ದಾಗ, ಅಮ್ಮ ನೀನ್ ಬೇಗ ಬರ್ತೀಯ ತಾನೆ ಅಂತ ಕ್ರಿಶ್ ಕರೀತಾನೆ. ಖಂಡಿತ ಬರ್ತೀನಿ ಸರಿನಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ ರೋಹಿಣಿ. ಅಷ್ಟ್ರಲ್ಲಿಗೆ ಮನೋಜ ಬಂದು ಯಾರತ್ರ ಇಷ್ಟೊತ್ತವರೆಗೂ ಮಾತಾಡ್ತಿದ್ಯಾ ಅಂತ ಕೇಳಿದಾಗ, ಅದು ನನ್ ಕ್ಲೈಂಟ್ಸ್ ಮನೆಯಲ್ಲಿ ಒಂದ್ ಫಂಕ್ಷನ್ ಇತ್ತು ಅಂತ ರೋಹಿಣಿ ಹೇಳ್ತಾಳೆ. ಯಾವ ಫಂಕ್ಷನ್ ಅಂತ ಮನೋಜ ಕೇಳಿದಾಗ, ಅದು ಬರ್ತ್ಡೇ ಫಂಕ್ಷನ್ ಅಂತ ಅಂತ ರೋಹಿಣಿ ಹೇಳ್ತಾಳೆ. ನೀನ್ ಆಗಾಗ ಫಂಕ್ಷನ್ ಅಂತ ಓಡಾಡ್ತಾನೆ ಇರ್ತೀಯಲ್ಲ, ಯಾಕದ್ ಹಾಗೆ ಅಂತ ಮನೋಜ ಕೇಳಿದಾಗ, ನೀನು ಅಷ್ಟೇ, ನಿನ್ನ ಯಾರಾದ್ರೂ ಇನ್ವೈಟ್ ಮಾಡಿದ್ರೆ ನೀನ್ ಹೋಗು, ನಾನ್ ಬರಲ್ಲ ಅಂತ ಹೇಳ್ತೀರಾ ಅಂತ ರೋಹಿಣಿ ಹೇಳ್ತಾಳೆ. ಅದ್ ಹಾಗಲ್ಲ ರೋಹಿಣಿ, ನಾವೆಲ್ಲಾದ್ರೂ ಟ್ರಿಪ್ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಲ್ಲ ಮೊದ್ಲೇನೆ, ಆಮೇಲೆ ಅದ್ರ ಬಗ್ಗೆ ಮಾತಾಡ್ಲೇ ಇಲ್ಲ, ಬಿಟ್ಟೇ ಬಿಟ್ವಿ ಅಂತ ಮನೋಜ ಹೇಳ್ದಾಗ, ಇಲ್ಲೂ ನಮಗ್ ತುಂಬಾ ಕೆಲ್ಸಗಳು ಇದೆಯಲ್ಲ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ನನಗ್ ಬೇರೆ ಸುತ್ತಮುತ್ತ ಯಾರನ್ನ ನೋಡಿದ್ರು ಭಯ ಆಗ್ತಿದೆ, ಸ್ವಲ್ಪ ದಿವ್ಸ ಎಲ್ಲಾದ್ರೂ ಹೋಗ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ನನ್ಗ ಅನಿಸ್ತದೆ ಅಂತ ಮನೋಜ ಹೇಳ್ತಾನೆ. ಸರಿ ಮನೋಜ್ ಹೋಗೋಣ, ನಾನ್ ಪ್ಲಾನ್ ಮಾಡ್ತೀನಿ, ಈಗ ನನ್ಗೆ ಆಚೆ ಸ್ವಲ್ಪ ಕೆಲ್ಸ ಇದೆ, ನಾನ್ ಹೋಗ್ ಬರ್ತೀನಿ ಬಾಯ್ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರೋಹಿಣಿ ಹೋದ್ಮೇಲೆ ಮನೋಜ ಸುತ್ತಮುತ್ತ ಇರೋರ್ನೇ ನೋಡ್ಕೊಂಡು ಭಯ ಪಟ್ಕೋತಿರ್ತಾನೆ. ಈ ಕಡೆ ಶಾಂತಿ ಕಸ್ತೂರಿ ಅವ್ರ ಮನೆಗ್ ಬಂದು ಸಿಡಿಮಿಡಿ ಅಂತಿರ್ತಾಳೆ. ಆಗ ಕಸ್ತೂರಿ, ಯಾಕೆ ಇಷ್ಟೊಂದೆಲ್ಲ ಎಗರಾಡ್ತಿದ್ಯಾ, ಏನೇ ಆಯ್ತು ಅಂತ ಕೇಳಿದಾಗ, ಏನೇ ಮಾಡೋದು, ಆ ಮನೇಲಿದ್ರೆ ಒಳ್ಳೆ ಸರ್ಕಸ್ ಅಲ್ಲಿ ಇದ್ದಂಗ ಅನಿಸ್ತಿದೆ ನನ್ಗೆ. ಈ ಮನೋಜ ನೋಡಿದ್ರೆ 7 ಕಲರ್ ಅಲ್ಲಿ ಶರ್ಟ್ ತಗೊಂಡ್ ಬಂದಿಟ್ಟು ಅದನ್ನೇ ಹಾಕೋತೀನಿ ಅಂತಿದ್ದಾನೆ. ಈ ಸೂರ್ಯ ನೋಡಿದ್ರೆ ಮನೆಗ್ ಹುಂಡಿ ತಗೊಂಡ್ ಬಂದ್ ಕೂತ್ಕೊಂಡಿದ್ದಾನೆ. ಈ ರೋಹಿಣಿ ಅವರಪ್ಪ ಜೈಲಿಂದ ಇನ್ನೂ ಆಚೆಗ್ ಬರ್ಲೇ ಇಲ್ಲ. ಈ ರವಿ ಹೆಂಡತಿ ಶ್ರುತಿ ನೋಡಿದ್ರೆ ನನ್ ಮಾತನ್ನ ಕಿವಿಗೆ ಹಾಕೊಳ್ಳೋದಿಲ್ಲ, ಅವಳ ಇಷ್ಟ ಬಂದಂಗ ಅವಳು ಮಾತಾಡ್ತಾನೆ ಇರ್ತಾಳೆ. ಈ ರವಿನಾದ್ರೂ ಆ ಶ್ರುತಿನ ಏನಾದ್ರೂ ಕೇಳ್ತಾನೆ ಅಂತ ಅನ್ಕೊಂಡ್ರೆ ಅವಳು ಹೇಳಿದಕ್ಕೆಲ್ಲ ಬಾಯಿ ಮುಚ್ಕೊಂಡು ನನ್ ಗಂಡನ್ ತರ ಸುಮ್ನೆನೆ ಇರ್ತಾನೆ. ಇನ್ನು ಈ ಹೂ ಕಟ್ಟೋಳ್ನ ಕೇಳೋದೇ ಬೇಡ, ತಾನ್ ದುಡಿತೀನಿ ಅನ್ನೋ ದುರಾಂಕಾರ ಆವಾಗ ಅವಾಗ ನನ್ನ ಹತ್ರ ತೋರಿಸ್ತಾನೆ ಇರ್ತಾಳೆ. ಈ ತರ ಎಲ್ರು ಏನಾದ್ರೂ ಒಂದ್ ಮಾಡ್ತಾನೆ ಇರ್ತಾರ ಕಣೆ, ನನಗ್ ಮನೇಲಿರೋದಕ್ಕೆ ಇಷ್ಟ ಇಲ್ಲ ಅಂತ ಶಾಂತಿ ಹೇಳ್ಬೇಕಾದ್ರೆ, ಅಯ್ಯೋ ಶಾಂತಿ, ಯಾಕೆ ಹೀಗ್ ಉಸಿರು ಕಟ್ಟೋ ತರ ಮಾತಾಡ್ತಿದ್ಯಾ? ಖುಷಿ ಪಡೆ, ಮಕ್ಳು ಸೊಸೆಂದ್ರೆಲ್ಲ ಕೆಲ್ಸ ಮಾಡ್ತಿದ್ದಾರೆ, ಕೈ ತುಂಬಾ ಸಂಪಾದನೆ ಮಾಡ್ತಾರೆ, ನೀನ್ ಆರಾಮವಾಗಿ ಕಾಲ್ ಮೇಲ್ ಕಾಲ್ ಹಾಕೊಂಡು ಈ ಸಂತೋಷನೆಲ್ಲ ಅನುಭವಿಸೋದ್ ಬಿಟ್ಟು ಯಾಕೆ ಈ ತರ ಶೋಕ ಮಾಡ್ತಿದ್ಯಾ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಆಗ ಶಾಂತಿ, ಏ ಸುಮ್ನೆ ಇರೆ, ನೀನಾದ್ರೆ ಇಲ್ಲಿ ಯಾರು ಇಲ್ದೆ ಒಬ್ಳೆ ಜೀವನ ಮಾಡ್ತಿದ್ಯಾ, ಆದ್ರೆ ನಾನು ಅಲ್ಲೆಲ್ಲ ಇದ್ರೂ ಕೂಡ ನಾನು ಒಬ್ಳೆ ಆಗಿದ್ದೀನಿ, ನನ್ಗೆ ಅಂತ ಅಲ್ಲಿ ಏನು ಇಲ್ಲ ಕಣೆ, ನಾನೇನಾದ್ರೂ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಇರೋದು ಒಂದೇ ದಾರಿ, ಅದೇ ಈ ಭರತನಾಟ್ಯ ಅಂತ ಶಾಂತಿ ಹೇಳ್ದಾಗ, ಏನೇ ಮಾಡೋದು ಶಾಂತಿ, ನಾವ್ ಸ್ಟಾರ್ಟ್ ಮಾಡಿ ಬೋರ್ಡ್ ಇಟ್ಟು ಕಾಯ್ಕೊಂಡ್ ಕೂತಿದೀವಿ, ಯಾರು ಇನ್ನೂ ಬಂದೇ ಇಲ್ವಲ್ಲ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಏನಾದ್ರೂ ಮಾಡಿ ಯಾರಾದ್ರೂ ಇಲ್ಲಿ ಬಂದು ಕಲ್ತ್ಕೊಳ್ಳೋ ತರ ಮಾಡ್ಲೇಬೇಕು ಕಣೆ ಕಸ್ತೂರಿ, ನನ್ಗೆ ಅಂತ ಒಂದ್ ಕೆಲ್ಸ ಇದ್ರೆ ಆ ಮನೇಲಿ ನನ್ಗೂ ಒಂದ್ ಮರ್ಯಾದೆ ಇರುತ್ತೆ ಅಂತ ಶಾಂತಿ ಹೇಳ್ದಾಗ, ಹಾಗಿದ್ರೆ ನನ್ನ ಹತ್ರ ಒಂದ್ ಐಡಿಯಾ ಇದೆ ಕಣೆ ಶಾಂತಿ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಶಾಂತಿ ಏನದು ಅಂತ ಕೇಳಿದಾಗ, ಈಗ ನಾವು ಹೊಸ ಸಿಮ್ ತಗೋತೀವಿ ಅಂತ ಅನ್ಕೋ, ತಗೊಂಡಾಗ ಸ್ಟಾರ್ಟಿಂಗ್ ಅಲ್ಲಿ 3 ತಿಂಗಳು ಕಡಿಮೆ ದುಡ್ಡಿಗೆ ಆಫರ್ಸ್ ಗಳು ಮತ್ತೆ ಫ್ರೀಯಾಗಿ ಮಾತಾಡ್ಬೋದು ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಹಂಗೆ ದುಡ್ಡನ್ ಜಾಸ್ತಿ ಮಾಡ್ಬಿಡ್ತಾರೆ. ಅದೇ ತರ ನಾವು ಮಾಡಿದ್ರೆ ಹೆಂಗೆ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಅದ್ ಹೇಗೆ ಮಾಡ್ತೀಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ಕಸ್ತೂರಿ ಅವರು ಮೊದಲನೇ ತಿಂಗಳು ದುಡ್ಡು ಕಟ್ಟೋದ್ ಬೇಡ, ಫ್ರೀ ಅಂತ ಹೇಳಿದ್ರೆ ಹೇಗೆ ಅಂತ ಕೇಳಿದಾಗ, ನನ್ನ ಫ್ರೀಯಾಗಿ ಹೇಳ್ಕೊಡು ಅಂತ ಹೇಳ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಏ ಅದ್ರ ಬಗ್ಗೆ ನಾನ್ ಯೋಚನೆ ಮಾಡ್ದೆ ಹೇಳ್ತೀನೇನೆ, ನಿನ್ ಡ್ಯಾನ್ಸ್ ಸ್ಕೂಲ್ ನಡೀತಿರೋದು ನನ್ ಮನೇಲಿ, ಕರೆಂಟ್ ಬಿಲ್ ಕೂಡ ಕಟ್ಬೇಕಾಗತ್ತೆ, ಅಷ್ಟೇ ಅಲ್ಲ ಬಾಡಿಗೆನೂ ಕೊಡ್ಬೇಕಾಗತ್ತೆ, ನಿನ್ಗೆ ಅದಕ್ಕೂ ಕೂಡ ಐಡಿಯಾ ಇದೆ ಕಣೆ ಶಾಂತಿ ಅಂತ ಕಸ್ತೂರಿ ಅವ್ರು ಹೇಳಿದಾಗ, ಏನೇ ಅದು ಐಡಿಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ಕಸ್ತೂರಿ, ಈಗ ಹೊಸದಾಗಿ ಭರತನಾಟ್ಯ ಕಲಿಬೇಕು ಅಂತಂದ್ರೆ ಎಲ್ರು ಒಂದೇ ತರ ಯೂನಿಫಾರ್ಮ್ ಹಾಕೋತಾ ಇರ್ತಾನೆ, ಅದನ್ನ ನಾವೇ ಒಂದ್ ಅಂಗಡಿಗೆ ಹೋಗಿ ಕಡಿಮೆ ಬೆಲೆಗೆ ತಗೊಂಡ್ ಬಂದು ಇಟ್ಕೊಂಡು ಬರೋ ಸ್ಟೂಡೆಂಟ್ ಗಳ ಹತ್ರ ನೀವ್ ಫೀಸ್ ಕಟ್ಟೋದ್ ಬೇಡ, ಈ ಡ್ರೆಸ್ ನ ಮಾತ್ರ ದುಡ್ಡು ಕೊಟ್ಟು ತಗೊಂಡ್ರೆ ಸಾಕು ಅಂತ ಹೇಳಿ ಆ ಡ್ರೆಸ್ಗೆ ಡಬಲ್ ಪ್ರೈಸ್ ಕೊಟ್ರೆ ಆಯ್ತು ಕಣೆ ಶಾಂತಿ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಲೇ ಕಸ್ತೂರಿ, ಏನು ಅಂತ ಐಡಿಯಾ ಕೊಟ್ಟಿದ್ಯಾ ಇದೆಲ್ಲ, ಪರವಾಗಿಲ್ಲ ಕಣೆ, ತುಂಬಾ ಬುದ್ಧಿ ಇದೆ ನಿನ್ಗೆ, ಹಾಗಿದ್ರೆ ತಕ್ಷಣ ಈ ರೀತಿ ಮಾಡೋಣ ಕಣೆ ಅಂತ ಶಾಂತಿ ಹೇಳ್ದಾಗ, ಒಳ್ಳೆ ಮುಹೂರ್ತ ನೋಡಿ ಶುರು ಮಾಡೋಣ ಕಣೆ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಅಷ್ಟರಲ್ಲೇ ಶಾಂತಿ ಹೋಗಿ ಕ್ಯಾಲೆಂಡರ್ ತಗೊಂಡ್ ಬಂದು, ಇವತ್ತೇ ಒಳ್ಳೆ ದಿನ ಕಣೆ ಅಂತ ಶಾಂತಿ ಕಸ್ತೂರಿ ಅವ್ರ ಹತ್ರ ಹೇಳ್ತಾರೆ. ಹೌದೇನೆ ಶಾಂತಿ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಹೌದು ಕಣೆ, ಇವತ್ತಿಂದ ನನ್ಗೆ ಒಳ್ಳೆ ಟೈಮ್ ಶುರುವಾಗಿದೆ ಅನ್ಸುತ್ತೆ, ನನ್ಗೆ ಇವಾಗ ಇದ್ರ ಮೇಲೆ ನಂಬಿಕೆ ಬರ್ತಿದೆ, ಬಾರೆ ಹೋಗಿ ಬಟ್ಟೆ ತಗೊಂಡ್ ಬಂದ್ಬಿಡೋಣ ಅಂತ ಶಾಂತಿ ಕಸ್ತೂರಿನ ಕರ್ಕೊಂಡ್ ಹೋಗ್ತಾಳೆ. ಈ ಕಡೆ ರೋಹಿಣಿ ಕ್ರಿಶ್ ಬರ್ತಡೆಗೆ ಅಂತ ಸೂಟ್ ತಗೊಳೋದಕ್ಕೆ ಒಂದ್ ಶೋರೂಮ್ಗೆ ಬಂದಿರ್ತಾಳೆ. ಅಲ್ಲಿ ರೋಹಿಣಿ ಕ್ರಿಶ್ಗೆ ಅಂತ ಸೂಟ್ ನೋಡ್ತಿರ್ಬೇಕಾದ್ರೆ ಅಷ್ಟರಲ್ಲೇ ಶಾಂತಿ ಮತ್ತೆ ಕಸ್ತೂರಿ ಇಬ್ರು ಅದೇ ಶೋರೂಮ್ ಬಂದಿರ್ತಾರೆ. ಈ ಕಡೆ ರೋಹಿಣಿ ಕ್ರಿಶ್ಗೆ ವಿಡಿಯೋ ಕಾಲ್ ಮಾಡಿ, ನೋಡು ಕ್ರಿಶ್, ಇದೆರಡ್ರಲ್ಲಿ ನಿನ್ಗೆ ಯಾವ್ದ್ ಬೇಕು ಅಂತ ಕೇಳ್ತಿರ್ತಾಳೆ. ಆಗ ಕ್ರಿಶ್, ಅಮ್ಮ ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಮ್ಮ, ಅದನ್ನೇ ತಗೊಂಡ್ ಬಾ ಅಂತ ಹೇಳ್ದಾಗ, ಏ ಈ ಬರ್ತಡೇ ನಿಂದಲ್ವೇನೋ, ನೀನೇ ಸೆಲೆಕ್ಟ್ ಮಾಡು ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲ ಅಮ್ಮ, ನೀನ್ ಸೆಲೆಕ್ಟ್ ಮಾಡು, ನೀನ್ ಯಾವ್ದ್ ತಂದ್ ಕೊಡ್ತೀಯೋ ಅದನ್ನ ನಾನ್ ಹಾಕೋತೀನಿ ಅಂತ ಕ್ರಿಶ್ ಹೇಳ್ದಾಗ, ಸರಿ ಅಂತ ಅದ್ರಲ್ಲಿ ಒಂದ್ ಸೂಟ್ ತಗೊಂಡು ಪ್ಯಾಕ್ ಮಾಡೋದಕ್ಕೆ ಅಂತ ಅಲ್ಲಿರೋ ಸೇಲ್ಸ್ ಮ್ಯಾನ್ಗೆ ರೋಹಿಣಿ ಕೊಡ್ತಾಳೆ. ಈ ಕಡೆ ಶಾಂತಿ ಮತ್ತೆ ಕಸ್ತೂರಿ ಅವರು ಭರತನಾಟ್ಯ ಡ್ರೆಸ್ ನ ನೋಡ್ತಿರ್ತಾರೆ. ಇದಕ್ಕಿಂತ ಕಮ್ಮಿ ಬೆಲೆ ಇಲ್ವಾ ಅಂತ ಶಾಂತಿ ಕೇಳಿದಾಗ, ಇಲ್ಲ ಮೇಡಮ್, ಇದೇ ಸ್ಟಾರ್ಟಿಂಗ್ ಪ್ರೈಸು ಅಂತ ಅಲ್ಲಿರೋ ಸೇಲ್ಸ್ ಮ್ಯಾನ್ ಹೇಳ್ತಾರೆ. ಏನೇ ಕಸ್ತೂರಿ ಇದು, ಇಷ್ಟೊಂದ್ ದುಡ್ಡು ಕೊಟ್ಟು ತಗೋಬೇಕೇನೆ ಅಂತ ಶಾಂತಿ ಕೇಳಿದಾಗ, ಏ ಇಷ್ಟು ತಗೊಳ್ಳಿಲ್ಲ ಅಂದ್ರೆ ಹೇಗೆ ಸ್ಟೂಡೆಂಟ್ಗಳು ಬರ್ತಾರೆ, ಅದು ಅಲ್ಲದೆ ನಾವು ಕೊಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಬೆಲೆಗೆ ಕೊಡ್ತೀವಲ್ವಾ, ಪರವಾಗಿಲ್ಲ ಇರ್ಲಿ ಬಿಡು ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಏನೋ ಕಣೆ, ನಿನ್ ಮೇಲೆ ನಂಬಿಕೆ ಇಟ್ಟು ತಗೋತಾ ಇದ್ದೀನಿ, ಯಾರು ಸೇರ್ಕೊಳ್ಳಿಲ್ಲ ಅಂತಂದ್ರೆ ಈ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ ಅಂತ ಶಾಂತಿ ಹೇಳ್ತಾಳೆ. ಇವಾಗ ತಾನೇ ಹೇಳಿದ್ಯಲ್ಲೇ ನಿನಗ್ ಟೈಮ್ ಇವಾಗ ಸೂಪರ್ ಆಗಿದೆ ಅಂತ, ಖಂಡಿತವಾಗ್ಲೂ ಯಾರಾದ್ರೂ ಸೇರೇ ಸೇರ್ತಾರೆ ಇರೇ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಆಗ ಶಾಂತಿ ಬಟ್ಟೆನೆಲ್ಲ ತಗೊಂಡು ಪ್ಯಾಕ್ ಮಾಡಿಸ್ಕೊತಾ ಕೌಂಟರ್ ಕಡೆ ಬರ್ತಿದ್ದಂಗೆ ಅಲ್ಲಿ ರೋಹಿಣಿ ಸಿಗ್ತಾಳೆ. ಶಾಂತಿ ರೋಹಿಣಿ ನೋಡಿ, ರೋಹಿಣಿ ನೀನೇನಮ್ಮ ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳಿದಾಗ, ಅದು ಅತ್ತೆ ಒಬ್ರು ಕ್ಲೈಂಟ್ಗೋಸ್ಕರ ಅಂತ ಪರ್ಚೇಸ್ ಮಾಡೋದಕ್ ಬಂದಿದ್ದೆ ಅಂತ ರೋಹಿಣಿ ಹೇಳ್ತಾಳೆ. ನಾನು ಅಷ್ಟೇ ಕಣಮ್ಮ, ನಾನ್ ಭರತನಾಟ್ಯಂ ಸ್ಕೂಲ್ಗೆ ಡ್ರೆಸ್ ತಗೊಳೋದಕ್ಕೆ ಅಂತ ಬಂದಿದ್ದೆ ಅಂತ ಶಾಂತಿ ಹೇಳಿದಾಗ, ಅಷ್ಟರಲ್ಲಿ ಸೇಲ್ಸ್ ಮ್ಯಾನ್ ಬಂದು, ಮೇಡಮ್ ತಗೊಳ್ಳಿ, ನೀವ್ ಯಾವ್ದು ಇಷ್ಟಪಟ್ಟಿದ್ರು ಅದೇ ಡ್ರೆಸ್ ನ ನಿಮ್ ಮಗನು ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳಿ ಕೌಂಟರ್ ಅಲ್ಲಿ ಕೊಡ್ತೀನಿ, ಅಲ್ಲಿ ಹೋಗಿ ಬಿಲ್ ಕಟ್ಬಿಡಿ ಅಂತ ಹೇಳಿ ಹೋಗ್ತಾನೆ. ಆಗ ರೋಹಿಣಿ ಹತ್ರ ಸೇಲ್ಸ್ ಮ್ಯಾನ್ ಹೇಳಿದನ್ನ ಶಾಂತಿ ಕೇಳಿಸ್ಕೊಂಡು ಶಾಕ್ ಆಗುತ್ತೆ. ಏನಿದು ಮಗನ, ಏನಪ್ಪ ಮಾತಾಡ್ತಿದ್ಯಾ ಅಂತ ಶಾಂತಿ ಕೇಳಿದಾಗ ಆ ವ್ಯಕ್ತಿ ರೋಹಿಣಿ ಮುಖನೇ ನೋಡ್ತಿರ್ತಾನೆ. ಅಲ್ಲಪ್ಪ, ಇವಳು ನನ್ ಸೊಸೆ, ಇನ್ನು ಮಗುನೇ ಆಗಿಲ್ಲ, ಅದ್ ಹೆಂಗೆ ನಿನ್ ಮಗ ಅಂತ ಹೇಳ್ಬಿಟ್ಟೆ, ಏನಮ್ಮ ರೋಹಿಣಿ ಏನ್ ಹೇಳ್ತಿದ್ದ ನೀ ವ್ಯಕ್ತಿ ಅಂತ ಶಾಂತಿ ಕೇಳಿದಾಗ, ಅದು ಏನು ಇಲ್ಲ ಅತ್ತೆ, ನಾನ್ ನನ್ ಕ್ಲೈಂಟ್ಸ್ ಇದಾರಲ್ಲ ಅವ್ರ ಮಗನ್ಗೋಸ್ಕರ ಅಂತ ತಗೊಳೋದಕ್ ಬಂದಿದ್ದೆ, ಒಂದ್ ಬರ್ತ್ಡೇ ಸೆಲೆಬ್ರೇಷನ್ ಇದೆ, ಕಾಸ್ಟ್ಯೂಮ್ ಪ್ಯಾಕೇಜ್ ಎಲ್ಲ ನಾನೇ ಮಾಡ್ತಾ ಇದ್ದೀನಿ, ಅದನ್ನ ಅವ್ರು ನನ್ ಮಗ ಅಂತ ತಪ್ಪಾಗಿ ತಿಳ್ಕೊಂಡಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಅದ್ ಹೆಂಗ್ ಅನ್ಕೋಬಿಡ್ತಾರೆ ಅವ್ರು, ತಿಳ್ಕೊಂಡ್ ಮಾತಾಡ್ಬೇಕು ತಾನೆ, ಬೇರೆಯವ್ರ ಮುಂದೆ ಈ ರೀತಿ ಏನಾದ್ರು ಹೇಳಿದ್ರೆ ಅವ್ರು ಏನಂತ ತಿಳ್ಕೊಬೇಡ ಅಂತ ಶಾಂತಿ ಬೈತಿರ್ತಾಳೆ. ಆಗ ರೋಹಿಣಿ ಅತ್ತೆ ಅವ್ರೇನೋ ಗೊತ್ತಿಲ್ದೆ ಹೇಳ್ಬಿಟ್ರು ಅಂತ ಹೇಳಿ, ಅಣ್ಣ ನೀವ್ ಹೋಗಿ ಅಂತ ರೋಹಿಣಿ ಹೇಳ್ದಾಗ ಆ ಸೇಲ್ಸ್ ಮ್ಯಾನ್ ರೋಹಿಣಿನೇ ನೋಡ್ತಾ ಮಗ ಅಂತ ಹೇಳಿ ಫೋನ್ ನಲ್ಲಿ ಮಾತಾಡ್ತಿದ್ಲಲ್ಲ ಅಂತ ಹೇಳ್ಕೊಂಡು ಸಾರಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆಗ ಕಸ್ತೂರಿ ಸರಿ ಬಿಡೆ ಶಾಂತಿ, ಏನೋ ಗೊತ್ತಿಲ್ದೆ ಮಾತಾಡ್ಬಿಟ್ರು ಅಂತ ಹೇಳಿದಾಗ, ಸರಿ ಬಿಲ್ ಎಷ್ಟಾಯ್ತಪ್ಪ ಅಂತ ಕಸ್ತೂರಿ ಅವ್ರ ಕೌಂಟರ್ ನಲ್ಲಿ ಕೇಳಿದಾಗ 6,000 ಆಯ್ತು ಅಂತ ಹೇಳ್ತಾರೆ. ಹಾಗೆ ರೋಹಿಣಿ ಕೂಡ ಬಿಲ್ ಮಾಡಿ ಇಟ್ಟಿರ್ತಾರೆ. ಏನಮ್ಮ ರೋಹಿಣಿ, ಚಿಕ್ಕ ಚಿಕ್ಕ ಹುಡ್ಗನ್ಗೋಗಿ 6,000 ರೂಪಾಯಿ ಬಟ್ಟೆನಾ ಅಂತ ಶಾಂತಿ ಕೇಳಿದಾಗ, ಇಲ್ಲ ಅತ್ತೆ, ಅವ್ರು ತುಂಬಾ ದೊಡ್ಡ ವ್ಯಕ್ತಿಗಳು, ಮಗುಗೆ ಅಂತ ದುಡ್ಡನ್ನ ಅವರೇ ಕೊಡ್ತಾರೆ ಅಂತ ರೋಹಿಣಿ ಹೇಳಿದಾಗ, ಅಲ್ಲ ನೀನ್ ಯಾಕೆ ಇಷ್ಟೊಂದ್ ದುಡ್ಡು ಖರ್ಚು ಮಾಡ್ಬೇಕು ಅಂತ ದೊಡ್ಡ ಕ್ಲೈಂಟ್ಸ್ ಯಾರು ಅಂತ ಶಾಂತಿ ಕೇಳಿದಾಗ, ಅದೇ ಅತ್ತೆ ನಾನ್ ಆವಾಗ್ಲೇ ಹೇಳಿದ್ನಲ್ಲ, ಮೇಕಪ್ ಕಾಸ್ಟ್ಯೂಮು ಅಂತ ಎಲ್ಲ ಫುಲ್ ಪ್ಯಾಕೇಜ್ ಅಲ್ಲಿ ಮಾಡ್ತಿದ್ದೀನಿ, ಅದಕ್ಕೆ ನನ್ ದುಡ್ಡಲ್ಲೇ ತಗೋತಿದ್ದೀನಿ, ಪರವಾಗಿಲ್ಲ ಬಿಡಿ ಅತ್ತೆ, ನಿಮ್ದು ನಾನೇ ಪೇ ಮಾಡ್ತೀನಿ ಅಂತ ರೋಹಿಣಿ ಹೇಳಿದಾಗ, ಅದು ಬರೀ 6,000 ಅಷ್ಟೇ ಕಣಮ್ಮ, ಅದನ್ನ ಶಾಂತಿನೇ ಕೊಡ್ತಾಳ್ ಬಿಡು ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಶಾಂತಿ ಕಸ್ತೂರಿನೇ ಗುರಾಯಿಸ್ತಾ, ರೋಹಿಣಿನೇ ಕೊಡ್ತೀನಿ ಅಂತ ಹೇಳ್ತಿದ್ದಾಳಲ್ವೇನೆ, ನಿಂದೇನೆ ಮಧ್ಯ, ಸುಮ್ನೆ ನಿಂತ್ಕೊಳ್ಳೆ ಅಂತ ಶಾಂತಿ ಹೇಳ್ತಾರೆ. ಸರಿ ನಮ್ಮ ನೀನೇ ಕೊಟ್ಬಿಡಮ್ಮ ಅಂತ ಶಾಂತಿ ಹೇಳಿದಾಗ, ಸರಿ ಇಬ್ಬರದು ಬಿಲ್ ತಗೊಳ್ಳಿ ಅಂತ ಹೇಳಿ ರೋಹಿಣಿ ಕ್ಯಾಶ್ ಕೊಡ್ತಿರ್ತಾಳೆ. ಆಗ ರೋಹಿಣಿ ದುಡ್ಡು ಕೊಡ್ತಿರೋದ್ನ ಶಾಂತಿ ನೋಡಿ, ರೋಹಿಣಿ ಇರಮ್ಮ ಒಂದ್ ನಿಮಿಷ, ಅದು ಒಂದ್ ಸ್ಕ್ರೀನ್ ನೋಡಿದ್ದೆ, ಅದನ್ನು ತಗೊಂಡ್ ಬಂದ್ಬಿಡ್ತೀನಿ ಅಂತ ಮತ್ತೆ ವಾಪಸ್ ಹೋಗ್ಬೇಕಾದ್ರೆ, ಏ ಶಾಂತಿ ಅದ್ ತುಂಬಾ ಕಾಸ್ಟ್ಲಿ ಅಂತ ಹೇಳಿದ್ರಲ್ಲಿ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಏ ನೀನ್ ಯಾಕೆ ತಲೆ ಕೆಡ್ಸ್ಕೊತಿದ್ಯಾ, ಅದೆಲ್ಲ ರೋಹಿಣಿ ನೋಡ್ಕೋತಾಳೆ, ನೀನ್ ಬಾರಿ ಅಂತ ಶಾಂತಿ ಕರ್ಕೊಂಡ್ ಹೋಗ್ತಾರೆ. ಆಗ ರೋಹಿಣಿ, ಛೇ ಇವ್ರ ಕಣ್ಣಿಗ್ ಬಿದ್ದು ತಪ್ಪಾಗೋಯ್ತು, ಎಕ್ಸ್ಟ್ರಾ 6,000 ರೂಪಾಯಿ ಬೇರೆ ಖರ್ಚು ನನ್ ತಲೆ ಮೇಲೆ ತಂದಿಟ್ರು, ಎಲ್ಲ ನನ್ ಹಣೆ ಬರಹ ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೋತಿರ್ತಾಳೆ.
ಸರಿ ಅಂತ ಬಿಲ್ಲಿಂಗ್ ಎಲ್ಲ ಮಾಡಿ ಎಲ್ರು ಬರ್ಬೇಕಾದ್ರೆ, ಪರವಾಗಿಲ್ಲ ಕಣಮ್ಮ ರೋಹಿಣಿ, ನೀನು ತುಂಬಾ ಜೋರಾಗಿ ಖರ್ಚು ಮಾಡ್ತೀಯಾ, ನಿಮ್ಮಪ್ಪ ಜೈಲಲ್ಲಿದ್ದಾರೆ ಅನ್ನೋ ತಲೆನೋವೇ ಇಲ್ವಲ್ಲಮ್ಮ ನಿನ್ಗೆ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಆಂಟಿ ಅದು ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಏ ಕಸ್ತೂರಿ, ನಿನ್ ಮಗನು ನಿನ್ ಬಿಟ್ಟು ಓಡೋದ, ಹಂಗಂತ ನೀನೇನಾದ್ರೂ ಕುತ್ಕೊಂಡು ಒಬ್ಳೆ ಅಳ್ತಾ ಇದೀಯನೆ, ಯಾಕೆ ನಿನಗ್ ಬೇಡದೆ ಇರೋ ಪ್ರಶ್ನೆ ಅಲ್ಲ ಅಂತ ಶಾಂತಿ ಕಸ್ತೂರಿನ ಬೈತಾಳೆ. ಸರಿ ಇವಾಗ ನನ್ ಹೊಟ್ಟೆ ಹಸಿತಿದೆ ಅಂತ ಕಸ್ತೂರಿ ಅವ್ರು ಹೇಳಿದಾಗ, ಆಚೆಗ್ ಬಂದ್ರೆ ಇದೊಂದನ್ ಮಾತ್ರ ಚೆನ್ನಾಗ್ ಮೇಂಟೈನ್ ಮಾಡು ರೋಹಿಣಿ, ಪಕ್ಕದಲ್ಲಿ ಒಂದ್ ದೊಡ್ಡ ಹೋಟ್ಲ್ ಇದೆ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಅಲ್ಲಿ ಹೋಗ್ ತಿಂಡಿ ತಿನ್ನೋಣ್ವಾ ಅಂತ ಶಾಂತಿ ಕೇಳಿದಾಗ, ಏ ಅಲ್ಲಿ ಬೆಲೆ ಜಾಸ್ತಿ ಕಣೆ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಶಾಂತಿ, ಏ ಅದಕ್ಕೇನೆ ಎಲ್ಲ ನಮ್ ರೋಹಿಣಿನೇ ನೋಡ್ಕೋತಾಳೆ, ಏನು ತಿಂದೆ ಹೋದ್ರೆ ನಮ್ ರೋಹಿಣಿಗೆ ತುಂಬಾ ಬೇಜಾರಾಗತ್ತೆ ಅಲ್ವೇ ನಮ್ಮ ಅಂತ ಶಾಂತಿ ಕೇಳಿದಾಗ, ಹೌದು ಅತ್ತೆ ತುಂಬಾ ಬೇಜಾರಾಗತ್ತೆ, ನಡೀರು ಹೋಗೋಣ ಅಂತ ರೋಹಿಣಿ ಹೇಳ್ತಾಳೆ. ಹಾ ಸರಿ ಸರಿ ನಡಿ ಹೋಗೋಣ ಅಂತ ಶಾಂತಿ ಮತ್ತೆ ಕಸ್ತೂರಿ ಅವ್ರ ಮುಂದೆ ಹೋಗ್ತಾರೆ. ಆಗ ರೋಹಿಣಿ ಅವ್ರ ಕಣ್ಣಿಗ್ ಬಿದ್ದು ಇನ್ನು ಎಷ್ಟೆಲ್ಲ ಖರ್ಚು ಮಾಡ್ಬೇಕೋ ಗೊತ್ತಾಗ್ತಿಲ್ವಲ್ಲ ಅಂತ ಗೊಣಕೊಂಡು ಅವ್ರ ಹಿಂದೆನೆ ಕೇಳಿದಾಗ, ಏ ಅಲ್ಲಿ ಬೆಲೆ ಜಾಸ್ತಿ ಕಣೆ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಶಾಂತಿ, ಏ ಅದಕ್ಕೇನೆ ಎಲ್ಲ ನಮ್ ರೋಹಿಣಿನೇ ನೋಡ್ಕೋತಾಳೆ, ಏನು ತಿಂದೆ ಹೋದ್ರೆ ನಮ್ ರೋಹಿಣಿಗೆ ತುಂಬಾ ಬೇಜಾರಾಗತ್ತೆ ಅಲ್ವೇ ನಮ್ಮ ಅಂತ ಶಾಂತಿ ಕೇಳಿದಾಗ, ಹೌದು ಅತ್ತೆ ತುಂಬಾ ಬೇಜಾರಾಗತ್ತೆ, ನಡೀರು ಹೋಗೋಣ ಅಂತ ರೋಹಿಣಿ ಹೇಳ್ತಾಳೆ. ಹಾ ಸರಿ ಸರಿ ನಡಿ ಹೋಗೋಣ ಅಂತ ಶಾಂತಿ ಮತ್ತೆ ಕಸ್ತೂರಿ ಅವ್ರ ಮುಂದೆ ಹೋಗ್ತಾರೆ. ಆಗ ರೋಹಿಣಿ ಅವ್ರ ಕಣ್ಣಿಗ್ ಬಿದ್ದು ಇನ್ನು ಎಷ್ಟೆಲ್ಲ ಖರ್ಚು ಮಾಡ್ಬೇಕೋ ಗೊತ್ತಾಗ್ತಿಲ್ವಲ್ಲ ಅಂತ ಗೊಣಕೊಂಡು ಅವ್ರ ಹಿಂದೆನೆ ಹೋಗ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.